ಬರ್ತೀವಿ ಅಂತ ಹೇಳಿದ್ರೆ ನೀವತ್ತು ಕ್ರಾಸ್ಗೆ.
ಹ್ಞೂ ಬತ್ತಿ ಅಂತ ಹೇಳೋರಮ್ಮ, ಬಂದವ್ರೇನ ಬಾ, ಹೋಗಿ ನೀರಿಕ್ಕಿ ಬರೋಣ ಬಾ. ಹೋಗಿ ಅವ್ರಿಗೆ ಕುಡಿಯೋಕ್ಕೆ ನೀರದು ಕೊಟ್ಟು ಬಂದು ಆಮೇಲೆ ಅಡುಗೆ ಗಿಡ್ಗೆ ಅದು ಆಮೇಲೆ ನೋಡ್ಕೊಂಬಕ್ಕ, ಚಿಕನ್ ಬೇರೆ ಐತಲ್ಲ ಮಾಡ್ತಾಯ್ತು, ಬಾ ಹೋಗಿ ಬರೋಣ.
<laughs> ಋತು ಅಕ್ಕನ ಮಕ್ಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅವ್ರು ಡ್ಯಾನ್ಸ್ ಮಾಡೋದು ನೋಡಿದ್ರೆ ನನಗಂತೂ ನೋಗೇ ಬರುತ್ತಪ್ಪ. <laughs> ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ.
ಹ್ಞೂ ನನ್ನಂತೂ ಗುಂಡು ಮಾಮ ಗುಂಡು ಮಾಮ ಗುಂಡು ಮಾಮ ದುಂಡು ಮಾಮ ಅಂತವೆ, ದುಂಡು ಮಾಮ ದುಂಡು ಮಾಮ ಅಂತವೆ ಎರಡೂ ಎಷ್ಟು ಚೆನ್ನಾಗಿ. ಅಯ್ಯೋ ಸಣ್ಣರಿದ್ದಾಗ ಹಂಗೆ ಅಂತಿದ್ದು, ದುಂಡು ಮಾಮ ದುಂಡು ಮಾಮ ಬಾ ದುಂಡು ಮಾಮ ಅಂಬೋದು.
ಏ ಈಗ ಚೆನ್ನಾಗಿ ಮಾತಾಡ್ತಾರೆ ಹೇಳಿ, ಇಬ್ಬರು ಚೆನ್ನಾಗಿ ಮಾತಾಡ್ತಾರೆ ಈಗ. ಇಬ್ಬರೂ ಸ್ವಚ್ಛವಾಗಿ ಚೆನ್ನಾಗಿ ಮಾತಾಡ್ತಾರೆ. <laughs> ನನಗೆ ಋತು ಅಕ್ಕನ ಮಕ್ಳು ನೋಡಿದ್ರೆ ಅವ್ರು ಡ್ಯಾನ್ಸ್ ಮಾಡೋದು ಕುಣಿಯೋದು ಎಲ್ಲನ ಸಖತ್ತು ಸಂತೋಷ ಆಗುತ್ತೆ. <laughs> ಋತು ಅಕ್ಕ ಎಷ್ಟು ಅದೃಷ್ಟ ಮಾಡೈತಲ್ಲ ಅಂತ ಮಕ್ಳು ಪಡ್ಕೊಂಬಕ್ಕೆ.
ಹ್ಞೂ ಮತ್ತೆ ಅಯ್ಯೋ ನಿನ್ನೆ ಏನು ಆಯಿತು ಅಂತ ಒಂದು ಕತೆ ಹೇಳ್ತೀನಿ ಬಾಯಿಲಿ ಹೊಲದಲ್ಲಿ. ಹೇಳ್ಬಾರ್ದು ಆ ಕತೆ ಹೇಳಿದ್ರೆ ನೀನಂತೂ ಸಖತ್ತು ನಕ್ಬಿಡ್ತೀಯ ಅದೃಷ್ಟ. ಹ್ಞೂ ಹೊಲ್ತಕ್ಕೋದ್ಮೇಲೆ ಹೇಳ್ತೀನಿ ಬಾಯಿಲಿ ಅದೇನಾಯ್ತು ಏನು ಎತ್ತ ಅಂತ ಹೇಳಿ. ನೀನೇನು ನಗುನೇ ನಿಲ್ಸಲ್ಲ, ಅದೇನು ಮಿಸ್ಟೇಕ್ ಮಾಡಿದೆ ಅದು ಏನಾಯಿತು ಅಂತ ಹೇಳಿ ಹೇಳ್ತೀನಿ. ಅಪ್ಪ ನನಗೆ ಅದು ನೆನೆಸ್ಕೊಬಿಟ್ರೆ ನಗು ತಡಿಯೋಕ್ಕಾಗ್ತಿಲ್ಲ. ನಾನು ನಿನ್ನೆ ಸಾಯಂಕಾಲನೇ ಹೇಳೋಣ ಅಂದ್ಕಡೆ ನಿಂತಕ್ಕೆ ಈಗ ನೆನಪಾಗುತ್ತೆ ನೋಡೋದು. ಇಲ್ಲೋಡು ನೆನ್ನೆ ಸುಮ್ಮನೆ ನಕ್ಕಿದ್ದೀನಿ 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 ಅಂದರೆ ತಿರ್ಗಿ ಚಿಕ್ಕಮ್ಮಂತೂ ಯಾಕಪ್ಪ ಗುಂಡಪ್ಪ ಹಿಂಗೆ ನಗ್ತೀಯಾ ಅಂತು.
<laughs> ಏನು ಹೇಳು, ಹಾಂ ಇಲ್ಲಿಂದನೇ ಹೇಳಪ್ಪ. ನಿನ್ನ ನಗದು ನೋಡಿದ್ರೆ ಏನೋ ಅನಿಸುತ್ತೈತೆ ನನಗೆ. ನಿನ್ನ ನಗದು ನೋಡಿದ್ರೆ ಏನು ಏನಿರ್ಬೋದು ಅಂತ ಇಲ್ಲಿಂದಲೇ ನನಗೆ ತಲೆಯ ಹುಳ ಬಿಡ್ಕೊಳಂಗೆ ಆಗ್ತೈತೆ.
ಲೇ ಹುಳ ಬಿಡ್ಕ ಹೊಲ್ತಕ್ಕೆ ಹೋದ್ಮೇಲೆ ಹೇಳ್ತೀನಿ. ಹ್ಞೂ ಹೊಲ್ತಕ್ಕೆ ಹೋಗೋವರೆಗೂ ಹೇಳಲ್ಲ. ನೀನೇನು ಏನು ಅಂತ ಗೆಸ್ ಮಾಡು ನೋಡೋಣ. ಹಾಂ ನಾನು ಏನು ಮಾಡಿರ್ಬೋದು, ಹಾಂ ಏನು ನನ್ನ ತೊಂದರೆ ಆಗೈತೆ ಏನು ಅಂತ ಹೇಳಿ ಕಂಡಿಡಿ ನೋಡೋಣ.
ಏ ಏನಪ್ಪ ಹೋಗಿ, ನನಗಂತೂ ಗೊತ್ತಿಲ್ಲ. ಮುಂದೆ ನೋಡೋಣ. ಹಾಂ ಜೋಡಿ ಹಕ್ಕಿಗಳು ಹೆಂಗೆ ಹೋಗ್ತಾ ಇದ್ದಾವೆ ಏನು, ಇನ್ನೊಂದು ಸ್ವಲ್ಪ ಜಗಳ ಇಲ್ಲ, ಒಂದಿಷ್ಟು ಗಲಾಟೆ ಇಲ್ಲ, ಗದ್ದಲ ಇಲ್ಲ, ಏನಿಲ್ಲ. ಹಾಂ ಏನಿದು ಹಿಂಗೆ ಹೋಗ್ತಾ ಇದ್ದಾರಲ್ಲ?
ನಾನು ಅದೇ ನೋಡ್ತಾ ಇದ್ದೆ, ಏನೋ ಯುದ್ಧ ಶುರುವಾಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಜೋಡಿ ಹಕ್ಕಿಗಳು ನಗ್ನಗ್ತಾ ನಗ್ನಗ್ತಾ ಚೆನ್ನಾಗೇ ಹೋಗ್ತಾ ಇದ್ದಾವಲ್ಲ. ಹೆಸರೆಲ್ಲ ಏನೋ ಕೆಡ್ಸಿರ್ಬೇಕೇನೋ, ಅಲ್ಲಿ ಏನೋ ಮಾತಾಡ್ಕೊಂಡು ರಾಜಿ ಆಗಿರ್ಬೇಕೇನೋ, ಹೆಸರೆಲ್ಲ ಕೆಡ್ಸಿರ್ಬೇಕು ಸಾಮಾನ್ಯ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾವೆ. ಹ್ಞೂ ಅವ್ರು ನೋಡಿದ್ರೆ ಆಗಲ್ಲ ನನಗಂತೂ. ಹೆಂಗೆ ಹೊಂದಾಣಿಕೆಯಿಂದ ಹೆಂಗೆ ಹೋಗ್ತಾರೆ, ಎಷ್ಟು ಚೆನ್ನಾಗಿದ್ದಾರೆ.
ಚೇರ್ ತರ್ಲೇನೋ? ಚೇರ್ ಮೇಲೆ ಕೂತ್ಕೊಳ್ಳೋ ನೀನು, ನೆಲದಲ್ಲಿ ಕೂತ್ಕೋಬೇಡ.
ನೆಲ ಚೆನ್ನಾಗೈತಿ ಅಂತ ಕುತ್ಕೊಂಡೆ ಚೇರ್ ಮೇಲೆ ಏನು ಬಿಡೋ ಅತ್ಲಾಗೆ. ಹ್ಞೂ ಇಲ್ಲೇ ಚೆನ್ನಾಗೈತೆ ಅತ್ತ ಕೂ ಸುಮ್ಮನೆ ಕೂತ್ಕೊಂಡೆ, ಬಾ ಕೂತ್ಕ ಬಾ. ನಾನು ಏನೋ ಮಾಡೋಕ್ಕೆ ಏನಾತಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ.
ಗೀತಾ ಬರ್ರಮ್ಮ, ಹ್ಞೂ ಬರ್ರಿ.
ಏನಮ್ಮ ಅವ್ರೇನು ಯಾರನ್ನ ಜಗಳ ಮಾಡ್ಕೊಂಡಿದ್ದೇನ ನಾ ಕಾಣ್ತೆ?
ಇಲ್ಲಪ್ಪ, ಯಾವ ಜಗಳನೂ ನೋಡಿಲ್ಲ, ಏನಿಲ್ಲ ಪಾಪ. ಅದ್ರ ಸುದ್ದಿನ ಯಾರು ತಗೋ ಮಾತಾಡಬೇಡ್ರಿ ಪಟ್ಟು. ಸುಮ್ಮನೆ ಆಮೇಲೆ ಯಾರನ್ನ ಕೇಳಿಸ್ಕೊಂಬದು, ಒಟ್ಟು ರೆಕಾರ್ಡ್ ಮಾಡ್ಕೊಂಬದು, ತಾಣ ತೋರ್ಸೋದು ಹಂಗೆ ಮಾಡ್ತಾರೆ. ಅದಕ್ಕಾಗಿ ನಾ ಯಾವತ್ತಾದ್ರೂ ಸುದ್ದಿ ಎಲ್ಲೂ ಮಾತಾಡಕ್ಕೆ ಹೋಗ್ಬೇಡ್ರಿ ಕಣಪ್ಪ, ಎಲ್ಲೂ ಮಾತಾಡಕ್ಕೆ ಹೋಗ್ಬೇಡ್ರಿ. ಇಲ್ಲ ನಾ ಮಾತಾಡಿದ್ರೆ ಸುಮ್ಮನೆ ಇಲ್ಲದೆಲ್ಲ ತಲೆನೋವಾಗುತ್ತೆ. ಅದಕ್ಕೆ ಎಲ್ಲೂ ಮಾತಾಡಕ್ಕೆ ಹೋಗ್ಬೇಡ್ರಿ. ತಿರ್ಗೊಟ್ಟು ಯಾರು ಅನುಭವಿಸೋದು. ಅದಕ್ಕಾಗಿ ಅದು ಸುದ್ದಿ ಎಲ್ಲೂ ಮಾತಾಡಕ್ಕೆ ಹೋಗ್ಬೇಡ್ರಿ, ಅದ್ರ ಸುದ್ದಿನೇ ಎತ್ತಕ್ಕೆ ಹೋಗ್ಬೇಡ್ರಿ ಎಲ್ಲನೂ.
ಅಲ್ಲ ನಾವೆಲ್ಲೂ ಮಾತಾಡೋಕೆ ಹೋಗಿಲ್ಲ, ಇಲ್ಲೇ ನಮಗೂ ಅಂಜಲಿ ಅಕ್ಕನಿಗೂ ತಾರಕ್ಕನಿಗೂ ಐದು ಜನಕ್ಕೆ ಬಿಟ್ಟರೆ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಐದು ಜನಕ್ಕೆ ಬಿಟ್ಟರೆ, ಯಾಕಂದರೆ ಅವ್ರಿಗೆ ಆಗಲ್ಲ ಹೇಳು. ಅವರು ಭಾಳ ಖುಷಿ ಪಡ್ತೈತೆ, ಅಂಜಲಿ ಅಕ್ಕನೂ ತಾರಕ್ಕ ಇಬ್ಬರು ಭಾಳ ಖುಷಿ ಪಡ್ತಾರೆ. ಅವ್ರೇನಂಥದ್ದೆಲ್ಲ ಹೇಳಕ್ಕೆ ಹೋಗಲ್ಲ. ಯಾಕಂತಂದರೆ ಅವ್ರಿಗೂ ನಮಗೂ ಅವ್ರಿಗೂ ನಮಗೂ ಹೊಂದಾಣಿಕೆ ಇದೆ. ಅವ್ರಿಗೂ ನಾವು ಅವ್ರಿಗೂ ಅವ್ರಿಗೂ ವಿರೋಧ, ನಮಗೂ ಇವ್ರಿಗೂ ವಿರೋಧ, ಹಂಗೆ ಈ ರೀತಿ. ನಿನ್ನ ನೋಡಿದ್ರೆ ಅವ್ರಿಗೆಲ್ಲ ಆಗೋದೇ ಇಲ್ಲ. ನೀನೇ ಮಾತಾಡ್ಸ್ಕೊಂಡು ಹೋಗೋದು, ಹೋಗ್ಬೇಡ ಅಂತ ಹೇಳ್ತೀನಿ ನಾನು. ಹ್ಞೂ, ಹೋಗ್ಬೇಡ ಕಣಮ್ಮ, ಅಲ್ಲಿಗೆ ಯಾಕೆ ಹೋಗ್ತೀಯ, ಮಾತಾಡಿಸ್ಬೇಡ ಅಂತ ಹೇಳ್ತೀನಿ.
ಅಣ್ಣ ಹೆಸ್ರೆಲ್ಲನ ಅಳ್ಸಾಕಿರ್ಬೇಕು. ಹ್ಞೂ, ಇಬ್ರು ಮಾತಾಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ ಅಂದಮೇಲೆ ಹೆಸ್ರು ಕೆಡ್ಸಕ್ಕೆ ಏನೋ ಆಗೋದಾಯ್ತು, ಇನ್ನು ಚೆನ್ನಾಗಿರೋಣ ಅಂತ ಮಾತಾಡ್ಕೊಂಡು ಹೋಗ್ತಾ ಇರಬೇಕು. ನಿನ್ನೆ ಸಗಲೆಲ್ಲ ಬಂದಿರಲಿಲ್ಲ ಅವಳು ಹೊರಕ್ಕೆ, ಇವತ್ತೆಲ್ಲ ಚೆನ್ನಾಗಿದ್ದಾಳೆ. ಹ್ಞೂ, ಅವಳು ಗಗನನೂ ಬಂದವಳೆ. ಅವಳೇನಾರು ಬೈದೋಗಕ್ಕೆ ನಾನು ಬಂದಿದ್ಲೋ ಏನೋ. ಏನು ಮಾಡ್ತಾ ಇದ್ದೀರಾ ಮರಮಂಟಿ? ಏನಪ್ಪ ಜೀವನ, ಏನು ಮಾಡ್ತಾ ಇದೀಯಾ?
ಏನಿಲ್ಲ ರೀತಕ್ಕ, ಹಿಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಅವೆರಡು ನಗ್ತಾ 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 ಅಲ್ಕಿಸ್ಕೊಂಡು ಹೋಗವು ನೋಡ್ತಾ ಇದ್ದೆ. ಯಾತು ನಾನು ಇದು ಮಾಡೋಕೆ ಹೋಗಲಿಲ್ಲ.
ಕಣ ಎಲ್ಲ ಚೆನ್ನಾಗಿದ್ದಾವೆ. ಹ್ಞೂ, ಅವೆಟ್ಕವೆಲ್ಲ ಓಡಾಡ್ಕೊಂಡು ಗರ್ವಾಗಿದ್ದಾವಪ್ಪ. ನಾನು ಗುತ್ತಾಡ್ದವ್ ಕಿತ್ತಾಡ್ತಾವ ಅನ್ಕೊಂಡು ಏನೂ ಆಗಲಿಲ್ಲ. ಅದೇ ಹೆಸರೆಲ್ಲ ಬರ್ದಿರೋದು ಅಳಿಸಿರ್ಬೇಕು ಎಲ್ಲ ಮಾತಾಡ್ಕೊಂಡು, ಅದಕ್ಕೆ ಹಂಗಾಗಿರ್ಬೇಕು. ನಿನ್ನ ಕೈ ಮುಗಿತೀನಿ ಕಣೆ ಅಂಜಲಿ ಅಮ್ಮಣಿ, ತಾರಮ್ಗೂ ಏಳು ಎಲ್ಲೂ ಮಾತಾಡಬೇಡ್ರಿ, ತೀರ್ ನಮ್ಮ ಹುಡುಗರು ಸಿಗೆ ಬಿದ್ವೆ. ನಾನು ಮುಂಚೆ ಗೊತ್ತಿದ್ರೆ ಬೇಡ ಅಂತಿದ್ದೆ. ಒಟ್ಟು ನನಗಿಂತ ಒಂದ್ರೆ ಸೋರ್ ಬರಲ್ಲವು. ಆಮೇಲೆ ಒಟ್ಟು ಯಾಕಪ್ಪಮ್ಮ ಹಂಗಾಗುತ್ತೆ, ಸಿಕ್ಕಾಕ್ಯಮಕ್ಕೆ ಹೋಗ್ಬಾರ್ದು. ಹ್ಞೂ, ಮಾಡಿ ಯಾತು ಗೊತ್ತಿಲ್ಲ ಮಂಗಿರ್ಬೇಕು, ಯಾರು ತಗೋ ಮಾತಾಡೋಕೋಬಿಡ್ರಿ, ಸುಮ್ಮನಿರ್ರಿ. ಅದೇ ಮಾತಾಡ್ತಿರೋದ್ನೇನೆ ಬಾಡಿಗೆಲ್ಲ ಕಿವಿರ್ತಾವೆ ಇವಾಗ. ಹಾಂ, ಅಲ್ಲ ಇಲ್ಲ ನಿನ್ಕಮದು ಕೇಳಿಸ್ಕೊಂಬದು ಅಂತವೆಲ್ಲ ಮಾಡ್ತಿರ್ತಾರೆ. ಏ ಇಲ್ಲಿಗಿನ್ನೇ ಯಾರು ಬರ್ತಾರೆ ಹೇಳತ್ತೆ, ಯಾರಿಗೂ ಬರಲ್ಲ ಏನಿಲ್ಲ, ನಾವು ಮಾತಾಡ್ಕೊಂಬದಷ್ಟೇ. ಇಲ್ಲ ನಮಗೆ ಆಗ ಒಳ್ಳೆ ಅನುಕೂಲವಾಗ ಅಂತ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಅಂದ್ರೆ ನಾವು ಇದರಿಂದ ಯಾರಿಗಾನ ತಾಣೋಗಿ ಹೇಳೋಕ್ಕಾಗುತ್ತೇನಪ್ಪ? ಖಂಡಿತ ಹೇಳಲ್ಲ. ಹ್ಞೂ, ನಾವು ಯಾಕೆ ಹೇಳೋಣ? ನಮ್ಗೆ ಹೇಳೋದ್ರಿಂದ ಏನು ಬರಂಗೈತೆ? ಹಾಂ, ನಮಗೆ ನಷ್ಟನೇ ಹೊರತು ನಮಗೇನು ಇದರಿಂದ ಲಾಭ ಇಲ್ಲ. ಇವಾಗ ಇವಾಗ ನಮಗೆ ಲಾಭ ಐತಿ ಇದ್ರಾಗೆ, ನಷ್ಟ ಅಲ್ಲ ಲಾಭ. ಹ್ಞೂ, ಲಾಭ ಐತೆ. ಇವಾಗ ನಾವೇ ಹಂಗೆ ಮಾಡಬೇಕಾಗಿತ್ತು ಅಂತಂದ್ರೆ ನೀವು ಹಂಗೆ ಮಾಡ್ತಾ ಇದ್ದೀರ ಅಂದರೆ ನನಗೇನೋ ಭಾಳ ಖುಷಿ ಆಗ್ತೈತೆ.
ಆದರೆ ಸಕ್ಸಸ್ ಆಗ್ಬೇಕು ಕಣಕ್ಕ, ನಾವು ಮಾಡಿರೋದು ಸಕ್ಸಸ್ ಆಗಬೇಕು. ಸಕ್ಸಸ್ ಆದ್ರೇ ಅದಕ್ಕೊಂದು ಅರ್ಥ ಸಿಗೋದು. ಏನು ಮಾಡೋಣ, ಸಕ್ಸಸ್ ಅನ್ನೋದು ಹೆಂಗೆ ಕಾಣೋದು ಇದ್ರಾಗೆ ಅಂತ ಅನ್ನಿಸ್ತೈತೆ ನನಗೆ. ಸಕ್ಸಸ್ ಆಗ್ಬೇಕು ನಾನು, ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಇದಾಗಿ ಸಕ್ಸಸ್ ಅನ್ನೋದು ಆಗಿಬಿಟ್ರೆ ಸಾಕು, ನಾನು ಬೇರೆ ಇನ್ನೇನು ಯೋಚನೆ ಮಾಡೋದಿಲ್ಲ. ಸರಿಯಾಗಿ ಜಗಳ ಆಡ್ಬೇಕು, ನನ್ನ ಕಣ್ಣೆದ್ರಿಗೆ ಅವರೆಲ್ಲ ನಾನು ಜಗಳ ಆಡಬೇಕು. ಆ ಜಾನಕಿನೂ ಅದೃಷ್ಟ ದುಡ್ಡು ಜುಟ್ಟು ಇಟ್ಕೊಂಡು ಒಯ್ದಾಡಬೇಕು. ಆ ಸಂಜುನೂ ಗುಂಡ ಇಬ್ಬರೂ ಅವರು ಬಡ್ದಾಡಬೇಕು. ಅವರೆಲ್ಲ ಹೊಂದಾಣಿಕೆಯಿಂದ ಇರಬಾರ್ದು. ನನ್ನ ಮಾತಾಡ್ಸಲ್ಲ, ಏನು ಇವನೇನು ದುಡಿಯೋದಿಲ್ಲ, ಇವನ್ ಏನೂ ಇಲ್ಲ ಅಂತೇಳಿ ಮಾತಾಡ್ಸಿಲ್ಲ. ಆ ನನ್ನ ಮಕ್ಕಳು ಹೆಂಗಿದ್ದಾರೆ, ಸಂಜು ಮುಂಚೆಗೆ ನನ್ನ ಎಷ್ಟು ಚೆನ್ನಾಗಿ ಮಾತಾಡೋನು ಗೊತ್ತೇ, ಈಗ ನನ್ನ ಮಾತಾಡ್ಸೋದೇ ಇಲ್ಲ ಅಕ್ಕ. ಹಾಂ, ನನ್ನ ಮಾತಾಡ್ಸೋದೇ ಇಲ್ಲ ಇವಾಗ. ಏನು ಹಂಗೆ ಬೇಕಾ ಬಿಟ್ಟು ಇದು ಮಾಡ್ತಾನೆ, ಏನು ಇಲ್ಲ ಅಂತ ಇವಾಗೆಲ್ಲ ಸೌ ಸೌಕರ್ನ ಮಾತಾಡ್ಸಕ್ಕೆ ನಿಂತ್ಕೊಂಡವನೆ. ಆ ಗುಂಡು ಚೆನ್ನಾಗಿ ದುಡಿತಾನಂತ ಅವನು ಮಾತಾಡಿಸ್ತಾನೆ. ಹಾಂ, ಎಲ್ಲ ಸೌ ಸೌಕರ್ನ ಮಾತಾಡ್ಸೋದು ಇವಾಗ, ನಮ್ಮಂಥವ್ರನ್ನ ಮಾತಾಡ್ಸಲ್ಲ. ನಮ್ಮಂಥವ್ರನ್ನ ಮಾತಾಡ್ಸೋದ್ರೆ ಎಲ್ಲಿ ಕಿರೀಟ ಕೆಳಕ್ಕೆ ಬೀಳುತ್ತ ಅಮ್ಮಂಗೆ ಆಡ್ತಾ ಇದ್ದಾರೆ. ಅದಕ್ಕೆ ನನಗೆ ಸಿಟ್ಟು. ನನ್ನ ಮಗ ನೋಡಿ ನನ್ನ ತಗ ಎಷ್ಟು ಚೆನ್ನಾಗಿದ್ದ ಅಂದರೆ ಅವನು ಸಂಜು ಅಂಬಾನು ಹೆಂಗಿದ್ದ, ನನ್ನ ಜೊತೆ ಬರೋನು, ದುಡ್ಡೆಲ್ಲ ಖರ್ಚು ಮಾಡೋನು, ಅದು ಇದು ತಗೊಬರೋನು, ಎಲ್ಲ ಇದು ಮಾಡೋನು. ಆದರೆ ನೋಡಿ ಇವಾಗ ಒಂದಿಷ್ಟು ಇದನ್ನು ಮಾಡಲ್ವಲ್ಲ ಅಂತ ಅನ್ನಿಸ್ತೈತೆ. ಮಾತಾಡ್ಸಿದ್ರೆ ಅದೇ ಹೋಗ್ತಾನೆ, ಒಂದು ವಿಮಲ್ ಕೊಡ್ಸ ಅಂದರೂ ಕೊಡ್ಸಲ್ಲ, ಒಂದು ಯಾತ ಕೊಡ್ಸಲ್ಲ ಅಂದ್ರೂ ಕೊಡ್ಸಲ್ಲ, ಒಂದು ಸಿಗರೇಟ್ ಕೊಡ್ಸು ಅಂದ್ರೆ ಕೊಡ್ಸಲ್ಲ. ಮೊದಲೆಲ್ಲ ಎಷ್ಟು ಚೆನ್ನಾಗಿ ಬರೋನು ಗೊತ್ತೇ, ನಾನು ಬೆಂಗಳೂರಿಂದ ಬಂದ ಅಡ್ಕೆ ಹೆಂಗೆ ಬರೋನು, ನಾನು ಕೊಡಿಸ್ತಿದ್ದೆ, ಅವ್ನು ಕೊಡಿಸ್ತಿದ್ದ, ಹೆಂಗಿರ್ತಿದ್ವಿ. ಆದರೆ ಇವಾಗ ಮುಂದಿದ್ರು ಮಾತಾಡ್ಸ್ದಂಗೆ ಆಗ್ಬಿಟ್ಟಾನ. ಅದೇ ನನಗೆ ಸಿಟ್ಟು ಅವನ ಮೇಲೆ. ನೋಡಿ ಮಾತಾಡ್ಸಲ್ವಲ್ಲ ನಮ್ಮಂಥವ್ರನ್ನ, ನೋಡು ನಮಗೇನು ಇಲ್ಲದ್ಕಲ್ಲ ಅವ್ರವ್ರವರು ಹೆಂಗಿದ್ದಾರೆ ಅಂತ. ನಾನೇ ನನ್ನ ಮಗನ ಮಾತಾಡಿಸ್ಬಾರ್ದು ಅವನು. ಹ್ಞೂ ಅವ್ರವರು ದೂರ ಆಗಬೇಕು. ಅವನು ನಮ್ಮತ ಚೆನ್ನಾಗಿರ್ತಾನೆ ಅವನು, ಅದೇ ನನಗಿರೋದು, ನಮ್ಮತ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು.
ಅರಮ್ಮಯ್ಯ ಸರಿಯಾಗಿ ಅಡುಗೆ ಮಾಡ್ತಿರ್ಲಿಲ್ಲ. ನಮ್ಮಂತಕ್ಕೆ ಬರೋಣ ಸಂಜ್ಗಂಬನು ಬಂದು ನಾನು ಅಡುಗೆ ಮಾಡಿರೆ ಎಂತಂದು ಕೋಳಿ ಸಾರು ಯಾತನ್ ಮಾಡಿರೆ ನಮ್ಮ ಹುಡುಗ ತಪ್ಪು ತಪ್ಪಲೇನೆ ಮುಂದೆ ಕಿಕ್ಕನು. ಹ್ಞೂ ಪೀಸ ಎಲ್ಲ ಹಾಕ್ಯಂಡು ಚೆಂದಾಗಿ ತಿಂಬನು. ಹೆಂಗೆ ತಿಂಬನು ಅಂತೀಯ? ಹ್ಞೂ ಮಸ್ತ ತಿಂದೋಗ್ಯಾನ ನಮ್ಮ ಮನೆಯಾಗೆ. ನೋಡಿ ಇವಾಗ ನಮ್ಮ ಹುಡುಗನೇ ಮಾತಾಡಿಸ್ದಂಗಾಗ್ಯಾನ ಅವನು. ಅದಕ್ಕೆ ಅವನಿಗೆ ಸಿಟ್ಟು ನೋಡಿ, ಅಂತೆಗೆ ತಿನ್ಕೊಂಡು ಉಂಡ್ಕೊಂಡಿದ್ರು ನಮ್ಮ ಮೇಲೆ ಇದನ್ನು ಮಾಡ್ತಾರಲ್ಲ ಇವರು ಅಂಬೋದು ನಮ್ಮ ಹುಡುಗ ಅದೇ ಸಿಟ್ಟು, ನೋಡು ಹೆಂಗೆ ಮಾಡ್ತಾರೆ ಅಂತ. ಅದೇ ಮತ್ತೆ ಹ್ಞೂ ಹಂಗೆ ಮಾಡಿದ್ರೆ ಅಂತರ್ಗೂ ಬೇಜಾರಾಗುತ್ತೆ ನೋಡು. ನೋಡಿ ಯಾಕೆ ಹಿಂಗೆ ಮಾಡ್ತಾರೆ ನಮ್ಮಂಗೆ ಆಗುತ್ತೆ ಹೇಳು.
ನನ್ನ ಕಣ್ಣೆದ್ರಿಗೆ ಹಾಗೆ ಆಗುತ್ತೆ ಕಣಕ್ಕ ಅಂಜಲಕ್ಕ. ಇವತ್ತಲ್ಲ ಅಲ್ದಿದ್ರು ನಾಳೆ ನಾಡ್ದಾಗಾದ್ರೂ ಇದು ನನ್ನ ಕಣ್ಣಿಂದ ನಾನು ನೋಡೇ ನೋಡ್ತೀನಿ. ನೋಡು, ಅವರು ಇಬ್ಬರೂ ಜಗಳ ಆಡಿ ಆ ಸಂಜುವನ್ನು ನಾನು ಮಾತಾಡಿಸ್ಬೇಕು, ಆ ರೀತಿ ಮಾಡೇ ಮಾಡ್ತೀನಿ. ಹ್ಞೂ
ಬಿಡಲ್ಲ ಪಾಪ, ಅವ್ನು ಮಾತಾಡ್ಸೋದ್ರಿಂದ ಏನಾಗಂಗೈತೆ ಏನು? ಅವರಿಂದ ಅವರಿಂದ ಏನು ಬೆಳ್ಕರಿಯಂಗಿಲ್ಲ, ಬೈಗಂಗಿಲ್ಲ. ಅದನ್ನೇನು ತಲೆ ಕೆಡಿಸ್ಕೊಂಡು ಹಾಂ ಅದನ್ನೆಲ್ಲ ತಲೆ ಕೆಡಿಸ್ಕೊಂಡು ಕುಕ್ಕಬಾರ್ದು ಹೇಳು. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ಬೇಕಣಲ್ಲ ಪಾಪ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಾಂ ಏನು ಅವನಿಂದ ಏನು ಬೆಳ್ಕರಿಯಲ್ಲ, ಬೈಗಾಗಲ್ಲ ಏನು ನೀನು. ಹ್ಞೂ ಸುಮ್ಕಿರು, ಹಾಂ ಅದನ್ನೇನು ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ. ಹಾಂ ಅವ್ನು ಮಾತಾಡಿಸ್ಲಿಲ್ಲ ಅಂದ್ರೆ ಏನು, ಸುಮ್ಮನಿರು. ನಮ್ಮ ಮನ್ಯಾಗ ನಾವು ಉಣ್ಕೊಂಡು ನಾವು ಸೆನಕ್ಕಿರೋದು ನೋಡೋದು ಬಿಟ್ಟು ಅವ್ನು ಮಾತಾಡ್ಸಲ್ಲ ಅಂತ ತಲೆ ಕೆಡಿಸ್ಕೊಂತಾನೆ.
ನಾನು ಹೆಸರು ಬರ್ದಿರೋದ್ರಿಂದ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಏನೂ ಕಾಣ್ತಾ ಇಲ್ಲ ಸದ್ಯಕ್ಕೆ. ನಾಳೆ ನಾಡ್ದಾಗ ಏನಾದ್ರೂ ಅದ್ರ ಬಗ್ಗೆ ಜಗಳ ಶುರುವಾಗುತ್ತೆ ಅಂತ ನೋಡ್ತಾ ಇದ್ದೀನಿ. ನೋಡ್ತಾ ಇರಿ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.